Hi, hello, welcome back to our YouTube channel Shreewithpavani.
Last ವಿಡಿಯೋದಲ್ಲಿ ಹೇಳಿದ್ದೆ ನಾವು Rambo circusಗೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು. ಇದು ಪಾರ್ಟ್ 2 ವಿಡಿಯೋ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ವಿಡಿಯೋಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿದ್ದೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಪಾರ್ಟ್ 2 ವಿಡಿಯೋದಲ್ಲಿ ನೋಡಿ, ಇವರು ರಿಂಗ್ಸ್ನ ಈ ಥರ ಜಂಪ್ ಮಾಡಿ ಮೇಲೆ ಕೆಸ್ತು ಕ್ಯಾಚ್ ಹಿಡಿತಾಯಿದ್ರು. ಮತ್ತು ಹ್ಯಾಟಲ್ಲಿ ಏನಂದರೆ ಈ ಥರ ನಾಲ್ಕೈದು ಕ್ಯಾಪನ್ನು ತಲೆ ಮೇಲೆ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಎಷ್ಟು ಫಾಸ್ಟಾಗಿ ಹಾಕ್ಕೊಳಕತ್ತಿದ್ರು. ಆದರೆ ನಮ್ಮ ಚಿಕ್ಕಣ್ಣ ಅಂತೂ ನಾನು ಒಂದೇನೋ ಒಂದು ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಬಂದಿದ್ದಾನೆ. ಸೊ ನೋಡೋಣ ನಮ್ಮ ಚಿಕ್ಕಣ್ಣ ಏನು ಮಾಡ್ತಿದ್ದಾನಂತ. ವಾರೇ ವಾ, ನಮ್ಮ ಚಿಕ್ಕಣ್ಣ ಯಾವುದ್ರಲ್ಲೂ ಕಡಿಮೆ ಇಲ್ಲ, ಆ್ಯಂಕ್ರಿಂಗ್ ಅಷ್ಟೇ ಮಾಡ್ತಾನೆ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಈ ಥರ ಒಂದು ಕಲೆ ನಮ್ಮ ಚಿಕ್ಕಣ್ಣಲ್ಲೂ ಇದೆ ಅಂತ ತೋರಿಸ್ಕೊಟ್ಟಿದ್ದಾನೆ. ನೋಡಿ ಎಷ್ಟು ಫಾಸ್ಟಾಗಿ ಹಾಕ್ಕೊಂಡು ತೆಗಿತಿದ್ದಾರೆ ಅಂತೇಳ್ಬಿಟ್ಟು ನನ್ನ ಮಗಳಂತೂ ತುಂಬ ಖುಷಿಪಟ್ಲು. ತುಂಬ ಅಂದರೆ ತುಂಬ ಖುಷಿ ಆಗ್ಬಿಟ್ಟಿದೆ ಅವಳಿಗೆ ಈ ಶೋಸ್ನ ನೋಡಿ. ಅವಳು ಡ್ಯಾನ್ಸ್ ನೋಡೋಕ್ಕಂತೂ ನಮಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ನೆಕ್ಸ್ಟ್ ಇಲ್ಲಿ ನೋಡಿ ಸ್ಕಿಪ್ಪಿಂಗ್ ಆಡ್ತಿದ್ದಾರೆ. ನಾವಾಡೋ ಸ್ಕಿಪ್ಪಿಂಗ್ ಅಂತೂ ಅಲ್ವೇ ಅಲ್ಲ ಇದು. ನೋಡಿ ಇದನ್ನು ಡಿಫ್ರೆಂಟಾಗಿ ಇವರು ಟ್ರೈ ಮಾಡ್ತಿದ್ದಾರೆ. ಮನೆಯಲ್ಲಿ ನಾವಂತೂ ಇದನ್ನು ಟ್ರೈ ಮಾಡಲೇಬಾರ್ದಪ್ಪ. ನೋಡಿ ಇದು ಪ್ರಾಣಿಗಳು, ನಾನು ರಿಯಲ್ ಪ್ರಾಣಿಗಳನ್ನ ಇಲ್ಲಿ ತಂದು ಇಟ್ಟಿರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಥರ ಒಂದು ವೇಷನ ಹಾಕ್ಕೊಂಡು ಮಕ್ಕಳಿಗೆ ಎಂಜಾಯ್ಮೆಂಟ್ ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ಪಾರ್ಟಾಗಿ ಮಾಡಿದರು. ನೆಕ್ಸ್ಟ್ ಈಕೆ ನೋಡ್ರಿ, ಈ ಥರ ಕ್ಯಾಂಡಲ್ ಲೈಟ್ಸ್ನ ಯೂಸ್ ಮಾಡಿಕೊಂಡು ಕಾಲಲ್ಲಿ, ಎರಡೂ ಕಾಲಲ್ಲಿ ಮತ್ತು ಎರಡೂ ಕೈಯಲ್ಲಿ ಒಂದು ಬಾಯಲ್ಲಿ ಇಟ್ಕೊಂಡು ಎಷ್ಟು ಬ್ಯಾಲೆನ್ಸ್ ಮಾಡ್ತಿದ್ದಾಳಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನಂತೂ ಶಾಕಾಗಿ ನೋಡಿದ್ದು ಅಂದರೆ ಇದು ಒಂದು ಸಹ. ನೋಡ್ರಿ ಇವರು ಹೆಂಗೆ ಸ್ಕೇಟಿಂಗ್ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು. ಯಪ್ಪ, ನನಗಂತೂ ಶಾಕ್ ಆಯಿತು, ಎಷ್ಟು ಫಾಸ್ಟಾಗಿ ಮಾಡ್ತಿದ್ದಾರೆ. ನಮ್ಮಂಥವ್ರು ಏನಾದರೂ ಇದನ್ನು ಟ್ರೈ ಮಾಡಿದ್ರೆ ನಮ್ಮ ಬಾಡಿಯಲ್ಲಿ ಯಾವ ಮೂಳೆನೂ ಉಳಿಯಲ್ಲ, ಅಷ್ಟು ಫಾಸ್ಟಾಗಿ ಮಾಡ್ತಿದ್ದಾರೆ. ಅದರಲ್ಲೂ ಕೈ ಬಿಟ್ಟು ಇಕ್ಕಿ ಅಂತೂ ಈಕಿ ಧೈರ್ಯಾಗಿ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆದರೆ ಏನಂದರೆ ಇವರೆಲ್ಲ ಪ್ರಾಕ್ಟೀಸ್ ಮಾಡಿ ಮಾಡ್ತಿರೋದ್ರಿಂದ ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರೂ ಒಂದು ಧೈರ್ಯ ಅನ್ನೋದು ಬೇಕಲ್ವ. ಇವ್ರ ಧೈರ್ಯಕ್ಕೆ ಒಂದು ಸಲಾಮ್ ನನ್ನ ಕಡೆಯಿಂದ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ನೋಡ್ರಿ, ಎಷ್ಟು ಬ್ಯಾಲೆನ್ಸ್ ಮಾಡ್ತಿದ್ದಾರೆ ಅಂತ. ಇವರಂತೂ ಹಗ್ಗ ಕಟ್ಕೊಂಡು ಮೇಲೆ ನೇತಾಡಕತ್ಬಿಟ್ರು. ಎಷ್ಟೊತ್ತು ಏನು ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀವಿ ನಾವಂತೂ. ಕಷ್ಟಪಟ್ಟು ಅವ್ರು ಫೋರ್ಸ್ ಕೊಡ್ತಿದ್ದಾರೆ, ಇಷ್ಟಪಟ್ಟು ನಾವು ನೋಡ್ತಿದ್ದೀವಿ. ಈ ಕಡೆಯಿಂದ ಒಂದು ದೊಡ್ಡ ಸೌಂಡ್ ಕೇಳಿಸ್ತು. ಏನಪ್ಪ ಸೌಂಡ್ ಅಂತ ನೋಡಿದ್ರೆ ಒಂದು ಸೆಕೆಂಡಲ್ಲಿ ಕಿವಿ ತಮಟೆಗಳೆಲ್ಲ ಹೊಡೆದೋದು ನೋಡ್ರಿ ನನಗೆ. ಎಷ್ಟು ಸೌಂಡ್ ಮಾಡಿಕೊಂಡು ಇದ್ರ ಒಳಗಡೆ ಬೈಕ್ನ ತಗೊಂಡು ರೈಡ್ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು ಎಲ್ಲರೂ ಒಂದು ಸತಿಗೆ ಶಾಕಾಗಿ ನೋಡಕತ್ಬಿಟ್ರು ಇದನ್ನಂತರೂ. ಇದಂತೂ ಈ ಶೋಗೆ ಹೈಲೈಟ್. ಈಕಿ ನೋಡ್ರಿ, ಈಕಿ ಏನು ಮಾಡಕ್ಕುಂತಾಳ, ಕೈಯಲ್ಲಿ ತಿರುವ ಕುರ್ಚಿನೆಲ್ಲ ಕಾಲಲ್ಲಿ ತಿರ್ವಕತ್ಬಿಟ್ಟಾಳ. ಯಪ್ಪ, ಎಂಥ ಚಂದ ಮಾಡಕ್ಕುಂತಾಳ.
ಕೈಗಳಲ್ಲೇ ಒಂದು ಸ್ವಲ್ಪ ಕ್ರಿಯೇಟಿವಿಟಿ ಏನಾದರೂ ಮಾಡಬೇಕಂದ್ರೇ ಕಷ್ಟ. ಅಂಥದ್ರಲ್ಲಿ ಕಾಲಲ್ಲಿ ಈ ರೀತಿ ಒಂದು ಕುರ್ಚಿನ, ಇದು ವೆಯ್ಟ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೂ ವೆಯ್ಟ್ ಇದ್ದರೂ ಇಲ್ಲದೇ ಇದ್ರೂ ಈ ಥರ ಮಾಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಈಕೆ ಅಂತೂ ಹಗ್ಗ ಯಾಕೆ ಏರಕ್ಕೆ ಕುಂತಾಳ ಅಂತ ನೋಡೋಕೆ ಕುಂತೀವಿ. ಇಷ್ಟು ಕಷ್ಟಪಟ್ಟು ಯಾಕಪ್ಪ ಏರಬೇಕು ಈ ಹಗ್ಗನ ಅಂತ ಅಂದ್ಕೊಂಡ್ವಿ. ಕೆಳಗಡೆ ಈ ಆತ ನಿಂತ್ಕೊಂಡು ಸುತ್ತಕತ್ಬಿಟ್ಟಾನ. ಈಕೆ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಪೋಸುಗಳನ್ನ ಕೊಟ್ಟಿದ್ದ ಕೊಟ್ಟಿದ್ದು ಕೊಟ್ಟಿದ್ದ ಕೊಟ್ಟಿದ್ದು ಹಗ್ಗನ ಹಿಡ್ಕೊಂಡು ಎಲ್ಲಿ ಬಿದ್ದೋಗ್ತಾಳಂತ ನಾವು ಯೋಚನೆ ಮಾಡ್ತಿದ್ವಿ. ಆದರೂ ಈಕೆ ಸೂಪರಾಗಿ ಡ್ಯಾನ್ಸ್ ಶೋಗಳಲ್ಲಿ ಮಾತ್ರನೇ ನೋಡಿದ್ದೆ ಈ ಥರ ಒಂದು ಪೋಸುಗಳನ್ನ ಕೊಡ್ಬೋದು ಹಗ್ಗ ಹಿಡ್ಕೊಂಡು ಅಂತ. ಬಟ್ ಲೈವಾಗಿ ಇವತ್ತೇ ನೋಡ್ತಾ ಇರೋದು ನಾನು. ಇದು ಸ್ಟಾರ್ಟ್ ಆದಾಗಿಂದ ಮುಗಿಯೋ ಮಟ್ಟ ನೋಡಿದ್ದೀನಿ. ಇದೇನು ಇದೇನು ವಿಚಿತ್ರವಾಗಿದೆ ಅಂತೇಳ್ಬಿಟ್ಟು ಇದೇನು ಅಂತಲೇ ನನಗೆ ಅರ್ಥ ಆಗಲಿಲ್ಲ. ಫಿಲಿಮ್ಗಳಲ್ಲಿ ಒಂದೆರಡು ಮೂವೀಸಲ್ಲಿ ನೋಡಿದ್ದೀನಿ, ಬಟ್ ಇದೇನು ಅಂತಲೇ ಅರ್ಥ ಆಗಲಿಲ್ಲ. ಲಾಸ್ಟಿಗೆ ಶೋ ಮುಗಿಯೋ ಟೈಮಲ್ಲಿ ಗೊತ್ತಾಯ್ತು. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟಿದ್ಲು. ಮುಂದೆ ಇರೋರೆಲ್ಲ ನನ್ನ ಮಗಳನ್ನ ಮಾತಾಡ್ಸಕತ್ಬಿಟ್ರು, ಎಷ್ಟು ಹುಷಾರಿದ್ದಾಳೆ ಹುಡುಗಿ, ಎಷ್ಟು ಈಕಿಗೆ ಏಜು ಅಂತ. ಈಕೆ ಚೇರ್ ಹತ್ಕೊಂಡು ಏನು ಮಾಡೋಕೆ ಕುಂತಾಳಂತ ನೋಡ್ತಾ ಇದ್ವಿ. ಚೇರನ್ನ ಎಷ್ಟು ನೀಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ತಲೆ ಕೆಳಗಾಗಿ ಕಾಲು ಮೇಲೆ ಮಾಡಿ ಎಷ್ಟು ನೀಟಾಗಿ ಮಾಡ್ತಿದ್ದಾಳೆ ನೋಡ್ರಿ. ಆಮೇಲೆ ಏನು ಮಾಡ್ಬೋದು ಅಂತ ನೋಡ್ತಿದ್ವಿ. ಈ ಕಡೆಯಿಂದ ಅಣ್ಣ ಚೇರ್ ಇನ್ನೊಂದು ತಂದು ಕೊಟ್ಟರು. ಅದನ್ನು ಇದ್ರ ಮೇಲೆ ಹತ್ತಿ ಬ್ಯಾಲೆನ್ಸ್ ಮಾಡಿಕೊಂಡು ಎದ್ದು ನಿಲ್ಲಕ್ಕೆ ಹತ್ಬಿಟ್ಲು. ವಾವ್ ಅನ್ನಿಸ್ತು ಒಂದು ಸತಿಗೆ, ಎಷ್ಟು ನೀಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ದಾಳೆ ನೋಡ್ರಿ. ಒಂದಾದಮೇಲೆ ಒಂದು ಅಂತ ಇದೇ ರೀತಿಯಾಗಿ 3 ಚೇರನ್ನು ಬ್ಯಾಲೆನ್ಸ್ ಮಾಡಿದ್ಲು. ಶೋಗೆಲ್ಲ ನನಗೆ ಭಾಳ ಇಷ್ಟ ಆಗಿತ್ತಂದರೆ ಇದೆ ನೋಡ್ರಿ. ನಾಯಿಗಳನ್ನು ಇಟ್ಕೊಂಡು ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು, ಅವಕ್ಕೆ ಎಷ್ಟು ಚಂದ ಹೇಳ್ಕೊಟ್ಟಿರಬೇಕು ಅಂತ ಹೇಳ್ಬಿಟ್ಟು. ನನ್ನ ಮಗಳು ಆಡಬೇಕಾಗಿರೋದನ್ನು ನಾಯಿ ಹಿಡ್ಕೊಂಡು ಆಡ್ತಿದೆ ನೋಡಿ, ಎಷ್ಟು ಚಂದ ನಡೆಯೋಕೆ ಕುಂತೈತಿ ನಾಯಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ಇದು ಭಾಳ ಇಷ್ಟ ಆಯಿತು. ಇವಕ್ಕೆಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರಬೇಕು ಅನ್ನೋದು ನನಗೆ ಶಾಕ್ ಆಯಿತು. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು, ನಾನು ಮುಂದು ತಾನು ಮುಂದು ಅಂದಿರ ಎಷ್ಟು ನೀಟಾಗಿ ಡೀಸೆಂಟಾಗಿ ಮಾಡೋಕ್ಕುಂತಾವು. ಇದು ನೋಡಿ ಡ್ಯಾನ್ಸ್ ಮಾಡ್ತೈತೆ ಇದು.
ಈಕಿ ನೋಡ್ರಿ, ದಾರದ ಮೇಲಿನೋ ದಾರಾನೋ ಇಲ್ಲ ಇದೇನು ವಯರೋ ಗೊತ್ತಾಗಲಿಲ್ಲ ನನಗೆ. ಇದ್ರ ಮೇಲೆ ನಡೆಯಕ್ಕೆ ಕುಂತ್ಬಿಟ್ಟಾಳ. ಹೆಂಗೋ ಪಾಪ ನಡೆಯೋದಕ್ಕೆ ಬ್ಯಾಲೆನ್ಸ್ ಮಾಡ್ತಿದ್ದಾಳ ಬಿಡು ಅಂತ ಯೋಚನೆ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ದೀವಿ. ಅದರಲ್ಲೇ ಈಕಿ ತಲೆ ಮೇಲೆ ಟೀ ಕಪ್ಪು ಮತ್ತು ಸಾಸರ್ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡೋಕೆ ಹತ್ಬಿಟ್ಲು ಒಂದಾದ್ಮೇಲೆ ಒಂದು. ನಮಗಂತೂ ಶಾಕ್ ಆಯಿತು, ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾಳಪ್ಪ ಅಂತ.
ನೋಡಿ ನೀವು ಅಬ್ಸರ್ವ್ ಮಾಡಿರಿ, ಸಾಸರು ಸಾಸರ್ ಮೇಲೆ ಕಪ್ಪಿಡ್ತಾಳೆ, ಕಾಲಲ್ಲಿ ಹಾಕಿ ಕ್ಯಾಚ್ ಮಾಡ್ಕೊತಾಳೆ. ನೆಕ್ಸ್ಟು ಇದು ನೋಡಿ, ನಮ್ಮ ಚಿಕ್ಕಣ್ಣ ಒಂದು ರಿಂಗ್ ಇಟ್ಕೊಂಡಿದ್ದಾನೆ. ಒಂದು ಅದರೊಳಗಡೆಯಿಂದ ಜಂಪ್ ಮಾಡಿ ಹೊರಗೆ ಬರ್ತಿದ್ರೆ ನಾಯಿ, ಇನ್ನೊಂದು ನಮ್ಮ ಚಿಕ್ಕಣ್ಣ ದೂಡೋದ ಕೆಲಸವಾಗಿ ಕಲ್ತ್ಕೊಂಡ್ಬಿಟ್ಟೈತೆ. ಇದು ನೋಡಿ ನೆಕ್ಸ್ಟು ಹೋಗೋದು ಬರೋದು ಮಾಡ್ತೈತೆ ಅವರು ಹೆಜ್ಜೆ ಇಡ್ತಿದ್ರೆ. ವಿಡಿಯೋ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಸೊ ಹಂಗಾಗಿ ಪಾರ್ಟ್ 3ಯಲ್ಲಿ ಸಿಗೋಣ. ಬಾಯ್.